ಅವನವನು ಎಮ್ಮಿಗುಡ್ಡ ಎಲ್ಲಿ ಹೋಗ್ಯಾವಣ ಇವು? ಯಾರು ಹೋಲಿ, ಒಂದಿಷ್ಟು ನೀರು ಕುಡಿದ್ರೆ ಹೋಗೋಣ. ಹ್ಞೂ ಅವನವನು ಎಲ್ಲಿ ಹೋದವಣ? ಹೋಲ್ ಬಿಡು, ಬರ್ತಾವ ಹಿಕ್ಕಟ್ಟ. ಅರಿನ್ಯಾ ಅಲ್ಲ ಅವನು ಅವನ ಇವ್ನ ಎಮ್ಮಿ ಹೇಳಿ ಮಾಡಿಸ್ದಂಗ ಅದ ನೋಡಪ್ಪ ಎಮ್ಮಿಗುಡ್ಡ. ಲೇ ಅರ್ನ್ಯಾ,
ಏ ಬಾರೋ ಅಣ್ಣ.
ಎಮ್ಮಿ ಎಲ್ಲಿ ಅದಾವು?
ಏ ಇಲ್ಲಿ ನೋಡಿ ಸಜ್ಜಿವಲ್ಲ ಎಂತದೈತಿ ಬೇಲೇರು ಮುತ್ತಪ್ಪ ಅಂತ ಹಂಗ ಮೇಕದ ಒಂದ್ ಮಂದಿ ಅಂದಣ ಒಳಗ ಅದಾವು
ಒಳಗದವಣ? ನಾನು ಅಲ್ಲೇ ಹೋಗಿರ್ಬೇಕಣ. ಏನಣ್ಣ ಇಲ್ಲೇವ
ನೋಡ್ಬೇಕಿಲ್ಲ. ಏ ಮುನ್ ನೋಡ್ಕೊಳ್ಳೋದಾತ್ ಮುಂದ ಒಂದ್ ನೈ ನೈಟ್ ಕಳ್ಸಿಕೊಂಡ್ ರಾತ್ರಿ ಏನಾಗಲ್ಲ.
ನಂಡಿ ಕೊಡ್ಸಿದ ಸುಮ್ಮಕ್ಕಣ್ಣ.
ಗಪ್ಪ ಮಾತಾಡ್ದೇ ಇಲ್ಲ.
ಅಣ್ಣ ನಾಳೆ ನಾನು ಮುದ್ದ ಮಿಲೆ ತಂದು ಬಿಡ್ತೀನಿ. ಎರಡು ಯಾಕ ಒಂದ್ ಯಾಕ ನಾಲ್ಕು ಕೊಡ್ಸನು.
ಕೊಡ್ಸನ್ ಇಬ್ರು ಕೂಡಿ ಎಂಟು ಕೊಡ್ಸನು.
ಹ್ಞೂ ಆಯ್ತು ತಗೋ, ಇನ್ನು ಎಲ್ಲಿ ಹೋಗಬೇಡ, ಗುಡ್ ಗುಡ್ಡ ಅಡ್ಡಾಡೋದ ಬೇಡ, ಇಲ್ಲೇ ಬಂದು ಹೋಗೋಣ.
ನೋಡಲ್ಲ ಕಾಲ್ ಅಡ್ಡಾಡಿ ಬ್ಯಾಡ ಹಾಕತ್ತಾವ ತಂಪದಾವ ಮಕ್ಕೊಂಡ್ಬಿಡ್ತೀನಿ ನಾ.
ಸಂಪ್ ಐತಿ, ನಾನು ಮುಕ್ಕೊಂಡ ಬಿಡ್ತೀನಿ.
ಮಕ್ಕೋ ನೋಡು.
ಆಯ್ತಾ? ಅಲ್ಲ ಉಣೋಣ ಸುಮ್ ಬಂದ್ ಮುಕ್ಕೋ ಮಗ ತಲಿ ಓದ್ಯಾಕತ್ತನ, ಒಲ್ ಬಿಡು. ಓ ನಡ ಯಾರ್ನ್ಯಾ ಮಗನ ಅರ್ನ್ಯಾ
ಯಾಕೋ ಏನಾತ ನಿದ್ದೆ ಗಂಡ ಯಾಕೆ ಎಬ್ಬಿಸ್ತೀನಿ ಮಣ್ಣ?
ನಿಂತ್ಕಂಡ ನಾ ಎಬ್ಸ್ತೀನಿ, ನೀ ಎಬ್ಸ್ತ್ಯ?
ಏ ನಿನ್ನ ನಿದ್ದೆ ಹೆದ್ರಿದ ತಾನಗ ನಿನ್ನೆಲ್ಲ ಇದ್ದೀನೋ ನಾನು ಪೈಂಟಿಂಗ್ ಮಾಡಾಕತ್ತೀನಿ.
ಹಂಗ ಓದಿದು ಎದ್ರ ಮಾಡಾಕತ್ತಿ ಫೈಟಿಂಗ್?
ಅಯ್ಯೋ ಕನಸಿನಾಗ ನನ್ನ ಫೈಟಿಂಗ್ ಅಂತ ನಡ್ಯಾಕತ್ತೈತಿ ಬಂದು ಎಬ್ಬಿಸ್ಬಿಟ್ ನಾನು.
ಅದಕ್ಕ ನೀನು ಕನಸಿನ ಆಟ ಫೈಟ್ ಮಾಡ್ತೀನಿ, ರಿಯಲ್ ಬಾ ಮಾಡು ನೀಗ ಮಗನ.
ಅಯ್ಯೋ ನಿನ್ನ
ವಾ ಓದಿಕಲಿ ಓದ್ ಬಿಡ, ಅಲ್ಲಿ ಹೋಗ್ಬಿಡ್ತೀನಿ ಗುಡ್ದಾಗ.
ನಿನ್ನ ಹೋದ್ನ್ಯಾ ನಾನು?
ಮ ಇಲ್ಲ ಒಮ್ಮೆ ಅಲ್ಲ ಅಂತೇಳಿ ಎರಡನೇ ಬೇರೆ ಹೋಲ್ ಬಿಡಂತ ಬಿಟ್ರ ಮಗ ಮತ್ತೆ ಒದ್ದಿ
ಅಯ್ಯ ಏನ್ ಹೇಳ್ತೀವಿ ಮಾರ. ಏ ಇಲ್ಲ ನಾ ಕನಸಿನ ಫೈಟಿಂಗ್ ಮಾಡಾಕತ್ತೀನಿ ಓ ಅಣ್ಣ.
ನೀನು ನೋಡ್ತಮ್ಮ.
ಏ ಇಲ್ಲ ಅಣ್ಣ ಇಲ್ಲ ಮಕ್ಕೋ ಮಕ್ಕೋ ಇಲ್ಲ.
ಏ ಮುಖ ಮುಕ್ಕೊಳಕ್ ಬಿಡವಲ್ಲ
ಏ ಇಲ್ಲ ಅಳೋ ಮರೆ ಮಕ್ಕೋ, ನಿನ್ಯಾರು ಏನ್ ಮಾಡ್ಬೇಕು? ಸರಿ ನಾ ಮಕ್ಕೋತಿ ಸರಿ ನೀ.
ನೋಡ್ತಮ್ಮ. ಈಗ ಎಮ್ಮಿಗೊಡ್ಡು ಹುಡ್ಕ್ಯಾಡಿ ಬ್ಯಾಸ್ರ ಬಂದು ಮುಕ್ಕೊಂಡಿನಿ, ಹೊಳ್ಳೆ ಮಳೆ ಹೆಂಗೆ ಒದ್ಯಾಕತ್ತಿ ಅಂದ್ರೆ ಫರ್ಕಣ ಬೇರೆ ಆಗತ್ತೆ ನೋಡು.
ಇಲ್ಲ ಅಣ್ಣ ಮಕ್ಕೋ ಮಕ್ಕೋ ಇಲ್ಲ ಅಣ್ಣ
ಹ್ಞೂ ಆಯ್ತು, ಈ ಕಡೆ ಕಾಲ್ ಮಾಡಿ ಮುಕ್ಕೋ, ಆ ಕಡೆ ಕಾಲ್ ಮಾಡಿ, ಆ ಕಡೆ ಕಾಲ್ ಮಾಡಿ ಈ ಕಡೆ ಮುಕ್ಕೋ, ಈ ಕಡೆ ಮುಕ್ಕೋ, ತಲಿ ಮಾಡಿ ಈ ಕಡೆ.
ಅತ್ತ ಮಕ್ಕೋ ಅಲ್ಲ ಅಣ್ಣ. ಅಯ್ಯೋ
ಏಯ್ ಏಯ್ ಏನಿದು ಯಪ್ಪು ಥೂ ಮಂಗ್ಯ.
ನನಗಂತ ಬೇಷ ಆತೀವ್ ನೋಡಿ.
ಕಾಟನೇ ಜಾಸ್ತಿ ತಾಳ.
ಏ
ಅಲ್ಲೋ ಅಣ್ಣ, ನಾ ತಾನ್ಗ ಮಕ್ಕೊಂದಿನಿ, ನೀನ ಬಂದ ಕಾಲ್ ದರ್ಶಲಿ ಮಕ್ಕೊಂಡ್ ಕಾಟ ನೋಡ, ನನಗ್ ಕಾಟ ಕೊಟ್ಟಿ. ನಮ್ ಬಾಸ್ ನೋಡು, ನಿನ್ ತಕ್ಕ ಶಿಕ್ಷಣ ಮಾಡ್ಯಾನ ಈಗ. ಆಗ್ಬೇಕಾಗಿತ್ತ ನಿಂಗ ನಂಗ್ ನಿದ್ದೆ ಕೆಡ್ಸಿದಕ್ಕ.
ಯೋಯ್
ಯೋ ಯೋ ಅಣ್ಣ, ಯೋ ನಿಂದ್ರು ನಿಂದ್ರು, ನೀ ಅಟ್ ಗಂಟ್ಲ ಹರ್ಕೊಂಡು ಕಲ್ಲು ಹೋಗೋದು ಏನ್ ಮಾಡಿದ್ರು ಅದು ಕೇಳಂಗಿಲ್ಲ, ಅದು ಗೊತ್ತಾಗತ್ತ ನಂಗೆ. ಪಾಪ ಇರ್ಲಿ ಬಿಡು,
ಮಗಣ, ನಿನ್ ತಲೆ ಮ್ಯಾಗ ಓದಿತ್ತಂದ್ರೆ
ಒಳ್ಳೆಯವ್ರಿಗೆ ಯಾವತ್ತೂ ನಮ್ಮ ಬಾಸ್ ಹಂಗ ಮಾಡಂಗಿಲ್ಲ.
ಅದು ನಿನ್ನ ಪ್ರಕಾರ ಒಳ್ಳೆ ಕೆಟ್ಟ ನಾನು
ನಾ ಹಂಗಂದಿನ
ಅದನ್ನ ನೋಡ್ತೀನಿ, ಅದನ್ನ ನನ್ನ ಕೈ ನೋಡ್ಕೊಂತೀನಿ, ಬಿಡಂಗಿಲ್ಲ ಬಿಡಂಗಿಲ್ಲ ಅದನ್ನ
ಇಲ್ಲ. ಸಮಾಧಾನ ಸಮಾಧಾನ ತೋ, ಇರ್ತೋ.
ಬಿಡುದಿಲ್ಲ, ಅದನ್ನ ನೋಡ್ತೀನಿ ಅದನ್ನ ಎಲ್ಲಿ ತನಕ ಇರ್ತೈತಿ ನೋಡ್ಕೊಂತ.
ಇಲ್ಲ ಅಣ್ಣ, ಸಮಾಧಾನ ತೋ. ಇಲ್ಲ
Why bro, you have good location photo shooting? Yeah
ಯಾವಲೆ ಕ್ಯಾಪ್ ಅನ್ಕೊಂತ.
ಕ್ಯಾಪ ಕ್ಯಾ ನೈ ಅಲ್ಲಿ ಮಂಗ್ಯ
yeah
ಓಹೋ ನೈ ನೈ ಓನ್ಲಿ ಕನ್ನಡ.
ಕಣ್ಣ
ಕ್ಯಾ
ಯಾ ಲೇ ಆ ಮಂಗ್ಯ ಮೇನ್ ಸಿಟ್ಟೊಂದು, ಇವ ಮಾತಾಡ್ದೊಂದು, ಅಲ್ಲಿ ಬಡಿಬೇಕಾಗಿರೋದು ಮಂಗ್ಯನ ಅಲ್ಲ, ಈ ಮಂಗ್ಯನ ಮಗನ್ನ.
ಅಣ್ಣ ಬೈಲೆ. ಹಾ ಹಾಕಿ ದುಂಬ ಇರೋದು ಬಿಡು. ಈ ನನ್ನ ಮಗಣ್ಣ
ಕ್ಯಾ ಬೋಲೆ ಬೇಟೆ ಯಾ ಕೈಸೆ ಬೇಕ
ಎಲ್ಲ ಮಾತಾಡಿ ಮುಗಿತೀವಾಗ ತಲಿ ತಿಂತಾನೆ ಇನ್ನ ಬೈಲಿ.
ಏ ಬ್ರೋ ಫೋಟೋ
ಇಟತನ ನಿನಗ ಮಂಗ್ಯ ಕಾಡ್ಸೈತಿ,
ಹ್ಮ್
ಲೊಕೇಶನ್ ಕ್ಯಾ?
ಆದ್ರೆ ಸಿಟ್ಟು ಒಟ್ಟು ತಗೊಂಡ್ ಹಾಕಿ ಅವ್ನು ಜಜ್ಜಿ ಬಂದ್ ನಡಿ.
ಹ್ಮ್ ಒಂದ್ ನಿಮಿಷ ಇರು,
ಮಮ್ಮಿ ಮಮ್ಮಿ
ಮಾತಾಡ ಈಗ ಮಾತಾಡ.
ಆ ಮಮ್ಮಿ
ಏನ್ ಮಾಡ್ತಿ?
ಮಮ್ಮಿ ಅಲ್ಲ, ಇನ್ನೊಂದು ಬೋಲ.
ಏ ಯವ್ವ
ಹಾ ಯವ್ವ ನೋಡ ನೋಡ.
ಆ ಬಂತು ಬಂತು ದಾರಿ ಬಂತು. ಎತ್ತ ಇದ್ದ ಬಂದಣ್ಣ ಕನ್ನಡ ಬರ್ತಾ, ಆದ್ರೂ ಹೆಂಗ್ ಮಾತಾಡ್ತಾ ನೋಡು, ಇಂಗ್ಲೀಷ್ ಅಂತ ಇಂಗ್ಲೀಷ್.
ಹಾ ಈಗ ಏನಾತ ಹೇಳ, ಟೆಲ್ ಟೆಲ್ಲ ಹೇಳ.
ನಾವು ಬರ್ತಾವ ಇಂಗ್ಲೀಷು, ನಾವು ಬರ್ತೈತಿ ಇಂಗ್ಲೀಷು. ಎರಡ್ ಮೂರ್ಲೆ ಆರು, ನಾಲ್ಕರ್ಲೆ ಎಂಟು.
ಆರ್ ಮೂರ್ಲೆ ಏ ಆರ್ ಮೂರ್ಲೆ ಇಪ್ಪತ್ತಾರು. ಆಯ್ಸೆ ಕಮಾಂಡ್ ಆಯ್ಸೆ ಇಂಗ್ಲೀಷ್ ಬೋಲ.
ಬೋಲ.
ಕ್ಯಾ ಲೊಕೇಶನ್ ಕ್ಯಾ ಫೋಟೋ ಲೊಕೇಶನ್
ಇದು ಇದು ಗೊತ್ತಿಲ್ಲ ನಮ್ಗ, ಇದು ಗೊತ್ತಿಲ್ಲ.
ಇದು ಗೊತ್ತಿಲ್ಲ, ಬರುದಿಲ್ಲ ನಮಗದು, ಬರುದಿಲ್ಲ, ನಾವು ಕಲಿದಿಲ್ಲ ಅದನ್ನ.
ಈ ಕನ್ನಡ ಏನೋ ಕನ್ನಡ ಏನು ಮಾತಾಡಿದಲ್ಲ ಅದನ್ನ ಮಾತಾಡ.
ಹಾ
ಕಾಜಿ ಪೂಜಿ ಕಾಜಿ
ಅಕ್ಕ
ಮತ್ತೆ
ಮಾತಾಡ ಈಗ
ಕನ್ನಡ ಬೈತೆ
ಕನ್ನಡ
ಹಾ ಕನ್ನಡ ಕನ್ನಡ
ಕನ್ನಡ ಕನ್ನಡ ಕನ್ನಡ
ಕನ್ನಡ ಬೋಲ್
ಹಾ
ಕನ್ನಡ ಕನ್ನಡ
ಮಾತಾಡ, ಕನ್ನಡ ಮಾತಾಡ
ಕನ್ನಡ ಬೋಲ.
ಕನ್ನಡ ಕನ್ನಡ
ಮಾತಾಡ ಕನ್ನಡ ಮಾತಾಡ.
ಹ್ಮ್
ಬ್ರೋ, ನಾನು ಯಾವ ಫಾರಿನ್ದವನು ಅಲ್ಲ, ಯಾವ ಇಂಗ್ಲೀಷಿನವನು ಅಲ್ಲ, ನಾನು ಕರ್ನಾಟಕದವನ.
ಹಾ ಹಾ ಹಾ
ಬೆಂಗಳೂರಾಗಿದ್ದೆ ನಾನು ಇಷ್ಟು ದಿನ,
ಹಾ
ಹಾ ಹ್ಮ್
ಅದಕ್ಕೆ ಹಂಗತಿ ಮಾತಾಡಿದೆ ಬ್ರೋ. ಇಲ್ಲಿ ಗುಡ್
ಎಲ್ಲ
ಅಂದ್ರ ನೀನು ಬೆಂಗಳೂರು ಅಂತ ಗೊತ್ತಾಗಕ ಇಂಗ್ಲೀಷ್ನಾಗ ಮಾತಾಡ್ಬೇಕಣ?
ಹಾ ಕನ್ನಡ ಮಾತಾಡಿದ್ರೆ ಬರ್ತ ಮಗ.
ಇಲ್ಲ ಇಲ್ಲ ಹಂಗೇನಿಲ್ಲ ಬ್ರೋ. ಬ್ರೋ ಇಲ್ಲಿ ಚಲೋ ಫೋಟೋ ಶೂಟಿಂಗ್ ಹೋಗಕ ಲೊಕೇಶನ್ ಇಲ್ಲಿ ಗೊತ್ತೈತೆ ನಿಮ್ಗೆ?
ಇದು ಅಲ್ಲಣ್ಣ.
ಅಲ್ಲೇ ಬಂದೆ ಊರಾಗ ಆಸಿ ತಿಪ್ಪಿದ್ದು ಅಲ್ಲ, ಅಲ್ಲೇ ತಕ್ಕೋಬೇಕಿಲ್ಲ ಫೋಟೋ.
ಹಾ ತಕ್ಕೋಬೇಕಿಲ್ಲ ಅಲ್ಲಿ ನಮ್ಮ ಏಳೆಂಟು ಟೈಮ್ ಅದು, ಆದ್ರೆ ಹೆಂಡ್ಯಾಗ ಬಿದ್ದು ತಕ್ಕೋಬೇಕಿಲ್ಲ, ಭಾರಿ ಬರ್ತಿದ್ದು.
ಏ ತಿಪ್ಪ ತಿಪ್ಪಲ್ಲ
ಬಾ ಅಲ್ಲಿ ನಮ್ಮ ಒಂದ್ ನಾಲ್ಕು ಎಮ್ಮಿ ಕೊಟ್ಟು ಅದ್ರ ಮ್ಯಾಗ ಕೂತ್ ಫೋಟೋ ತಕ್ಕೋಬಾ ತಕ್ಕೋಬಾ.
ಹಾ ತಕ್ಕೋಬಾ.
ಹಂಗಲ್ಲ ಬ್ರೋ, ಗಾರ್ಡನ್ ಗಿಡನ್ ದೇವಸ್ಥಾನ.
ಏ ಗಾರ್ಡನ್ ಗಾಟರ್ ಮಕ್ಳು ಲೇ, ಕರಿ ಕರಿ ರಗಡೆ ಬೆಳೆದಿರ್ತೈತಿ, ಹೋಗಿ ತಕ್ಕೋ ಹೋಗ ಅಲ್ಲಿ ಹೋಗಿ
ಹಾ ಏಟ್ ಬೇಕು? ಹಾ ಬಿದ್ದರ ತೊಕ್ಕು,
ಏ ಅದಲ್ಲ ಬ್ರೋ,
ಎದ್ದ ತಕ್ಕೋ.
ಉದ್ದರ ತೊಕ್ಕು, ಯಾರ್ ಬೇಡ ಅಂತಾರ?
ಹಾ ಹೇಳ್ತೀನಿ ಈಗ ನಮ್ಮ ಎಮ್ಮಿಗೊಡ್ಡಿಗೆ ನನ್ನ ಮಾತು ಕೇಳ್ತಾ ತೆಗಸ್ಕೊಂತೀನಿ ಅದ್ರ ಮ್ಯಾಗ ಒಂದು photo.
ಹೋದ್ರ ಬಾ.
I don't know ಎಮ್ಮೆ, I don't know ಗಟ್ರ, I don't know.
ಏ
ಮತ್ತ ತೊಂಬರ ತೊಂಬಾಡಿ ಕಲ್ಲ ತೊಂಬಾಣಿ
ಹಂಗಲ್ಲ ಬ್ರೋ ನಾನು ಹೇಳಿದ್ದು, ಹಂಗಲ್ಲ ನಾನು ಹೇಳಿದ್ದು.
ಹ್ಮ್ ಮತ್ತೆ ಹೆಂಗ ಹೆಂಗ
ತೊಂಬ ಮತ್ತ
ಚಲೋ ಪ್ಲೇಸ್ ಫೋಟೋ ತಕ್ಕೊಳ್ಳೋಕೆ.
ಚಲೋ ಅಂದ್ರೆ ಇದಕ್ಕಿಂತ ಚಲೋ ಇನ್ನೇ ಏನ್ ಬೇಕು ನಿನ್ಗ?
ಏನ್ ಬೇಕು?
ಇಲ್ಲ ಬೇಕು ಬ್ರೋ. ಏನಿಲ್ಲ ಬ್ರೋ, ನನ್ನ ಹೆಸರು ಸಿಂಗಾಪುರ್ ಸಿಂಗ್ಲೇಕ ಅಂತೇಳಿ.
ಶೇಂಗಾ ಶೇಂಗಾ ಕಾಯೋ ಕಾಯೋ.
ಸಿಂಗ್ಲಿಕಾಯನೋ ಸೇವತಿಕಾಯನೋ ಶೇಂಗಾಕಾಯ ನಾವೇನ್ ತಗೊಂಡಿ ನಾವೇನ್ ಮಾಡೋಣ?
ಹೌದು
ನಿನ್ನ ಹೆಸರು ಸುಂದ್ರನಾ?
ಹೌದು, ನಿಂಗೆ ಹೆಂಗ್ ಗೊತ್ತಾತ?
ಅಣ್ಣ, ಹೇಗೆ ಹೇಗೆ ಗೊತ್ತಾಯ್ತು ಇವಾಗ?
ಆ ನಿನ್
ಹೇಳಿ ಮತ್ ನೀನ್ ಹೋಗ.
ನಾ ಎಲ್ಲಿ ಹೋಗಿ ಇಲ್ಲೇ ಜಗಳಾಡಕತ್ತಿಲ್ಲ.
ಏ ಯಾರು ಹೇಳಿಲ್ಲ ಬ್ರೋ, ನೀನ್ ನೋಡಿದ ತಕ್ಷಣ ಗೊತ್ತಾಯ್ತು.
ಹೌದಾ?
ಹಾ
ಫೇಮಸ್ ಅಪ್ಪ ನಮ್ಮ ಫೇಮಸ್.
ಏ ಇಲ್ಲ ಬ್ರೋ, ಏನಂದ್ರೆ ನಾನು ಅಮೇರಿಕಾದಲ್ಲಿ ಒಂದು ಪ್ರಾಜೆಕ್ಟ್ ಆಗಿ ಒಂದು ಅಧ್ಯಯನ ಮಾಡ್ತಾ ಇದ್ದೇನೆ.
ಅಮೇರಿಕಾ ಇಲ್ಲೇ ಕೇಳಿದ್ಲಿ ಅಮೇರಿಕಾ.
ಹಾ
ದೊಡ್ಡ ದೊಡ್ಡ ಬಿಲ್ಡಿಂಗ್ ಇರ್ತಾವಂತ ಗೊತ್ತಾಯ್ತಿಲ್ಲ.
ಅದೇ ಅದೇ ಬ್ರೋ, ಅಲ್ಲೇ ಹಂಗಾಗಿ ಒಂದು ಅಧ್ಯಯನ ಮಾಡ್ಕೊಂಡು ಇತ್ತಾಗೆಲ್ಲ ಉತ್ತರ ಕರ್ನಾಟಕದಲ್ಲಿ ಈ ಕಡೆ ಬಂದ್ರೆಲ್ಲ ಒಳ್ಳೆ ಒಳ್ಳೆ ಪ್ಲೇಸ್.
ಅಧ್ಯಯನ ಮಾಡಕ್ಕ ಅಮೇರಿಕಕ್ಕೆ ಯಾಕೆ ಹೋಗ್ಬೇಕು? ಇಲ್ಲೇ ನಮ್ಮ ಕನ್ನಡ ಸರ್ ಹತ್ರ ತಲೆ ಬಂದ್ರೆ ಮಾಡ್ಕೊಡ್ತಿದ್ರು ಒಂದು
ಇಲ್ಲ ಇಲ್ಲ ಬ್ರೋ, ಅದೆಲ್ಲ
ಮಾಡಿ ಕೊಡ್ತಾರ ನಮ್ಮ ಟೀಚರ್ಸ್ ಅದಾರ.
ದಿನ ದಿನ ಹೇಳ್ತಾರಪ್ಪ, ನಾವು ಕುಂದ್ರಲ್ಲಿ
ಏ ಬ್ರೋ ಹಂಗಲ್ಲ ಬ್ರೋ ಹೇಳಿದ್ದು, ಆ ಥರ ಇರಲ್ಲ ಬ್ರೋ ಅದು.
ಹಾ
ಎಲ್ಲಿ ಮಾಡ್ಬೇಕು ಅಲ್ಲೇ ಮಾಡ್ಬೇಕು ಅದನ್ನ.
ಶಾಲ್ಯಾಗ ಮಾಡ್ತಾರ ಅಧ್ಯಾಯ ಎಲ್ಲಿ ಮಾಡ್ತಾರ?
ಹೌದು, ಮತ್ತೆ ಎಲ್ಲಿ ಮಾಡ್ತಾರ?
ಇಲ್ಲ ಹಂಗಲ್ಲ ಬ್ರೋ ಅದು. ಆ ಇತ್ತ ಉತ್ತರ ಕರ್ನಾಟಕದ ಕಡೆ ಎಲ್ಲ ಒಳ್ಳೊಳ್ಳೆ ಪ್ಲೇಸ್ ಅದಾವ ಅಂತ ಅಂತಂದ್ರು, ಆಗ ಹಾಗಾಗಿ ಬಂದೆ ನಾನು ಇವ ಕಡೆ.
ಇವಕ್ಕೇನಂತಾರ ಮತ್ತೆ ಪ್ಲೇಸ್ ಅನ್ನಲ್ಲ ನೀವು?
ಹಾ
ಆ, ಅದೇ ಪ್ಲೇಸ್ ಬ್ರೋ, ಅದಕ್ಕೆ ನಿಮ್ಮ ಹತ್ರ ಬಂದಿರೋದು, ಒಳ್ಳೊಳ್ಳೆ ಪ್ಲೇಸ್ ತೋರಿಸಿ ಅಂತ.
ಒಳ್ಳೆ ಪ್ಲೇಸ್ ಯಾಕಿಲ್ಲ? ಇದು ನೋಡು, ಶ್ರೀ ಕ್ಷೇತ್ರ ಮಹಾಕೂಟ ಚಾಲುಕ್ಯರ ಕಾಲದಾಗ ಇನ್ನು ಕಟ್ಟ್ಯಾರ. ಇದು ಒಂದು ಶ್ರೀ ಪ್ರವಾಸಿಗ ಸ್ಥಳ ಇದು.
ಇಲ್ಲೇ ಒಂದು ನಿಮ್ಗೆ ಗೊತ್ತಾ, ಇಲ್ಲೇ ನಮ್ಮ ಪಕ್ಕದಲ್ಲಿ badami ಇದೆ. ಇಮ್ಮಡಿ ಪುಲಕೇಶಿಯ ಬಗ್ಗೆ ಗೊತ್ತಾ?
I am ಕೇಳಿದ್ದೀನಿ ಹೆಸರು, ಬಟ್ ಗೊತ್ತಿಲ್ಲ ಅಷ್ಟೊಂದು. ಯಾವುದೋ ಇಷ್ಟ ಇಲ್ಲ ಹೋಗಿದ್ದು.
ಗೊತ್ತಿಲ್ವಾ?
ಗೊತ್ತಿಲ್ವಾ?
ಇಲ್ಲ,
ಗೊತ್ತಿಲ್ವಾ? ಇಡೀ ನಮ್ಮ ದಕ್ಷಿಣ ಪಥೇಶ್ವರ ಶ್ರೀ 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 ಇಮ್ಮಡಿ ಪುಲಿಕೇಶಿ ಬಗ್ಗೆ ಗೊತ್ತಿಲ್ವಾ? ಇಡೀ ನಮ್ಮ ಚಾಲುಕ್ಯರ ನಾಡ ಬಗ್ಗೆ ಗೊತ್ತಿಲ್ವಾ ಅಣ್ಣ?
ಜೈ ಇಮ್ಮಡಿ ಪುಲಿಕೇಶಿ ಮಹಾರಾಜ್ಗೆ
ಜೈ ಜೈ
ಅವರು ರೂಟ್ ತಿಳಿತಾನೆ ಏನಾಯ್ತು ಇವರಿಗೆ, ಜೈ ಪೈ ಎಲ್ಲ ಮಾತಾಡ್ತಾರಲ್ಲ.
ಅಣ್ಣ,
ಏ ಅವ್ ಏನ್ ತಿಳ್ಕೊಂಡನ್ಲೇವ?
ನಮ್ಮ ಚಾಲುಕ್ಯರ ನಾಡ ಬಗ್ಗೆ.
ಚಾಲುಕ್ಯ ನಾಡ ನೌಕಾಪಡೆ ಪಿತಾಮಹ ಇಮ್ಮಡಿ ಪುಲಿಕೇಶಿ ಮಹಾರಾಜ badami ಚಾಲುಕ್ಯರ ನಾಡನ್ನ ಆಳಿದ.
ಹಾ ಜೈ ಜೈ
ಅವಾಗ ಗೊತ್ತಿಲ್ಲ ಅಂದ್ರೆ ಎದಕ್ ಬಂದಿಲ್ಲ ಇಲ್ಲಿ ಪ್ರವಾಸಿ ಸ್ಥಳಕ್ಕ?
ಜೈ.
ಅರ್ಥ ಆಯ್ತು ಅರ್ಥ ಆಯ್ತು, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಕಣ್ ಮುಂದೆ ಬಂದ
ಹಾ ಹಾ ಬಂದ ಬಂದ, ನೀವು ಅವ ಬಂದನೋ ಬಿಟ್ಟನೋ ಗೊತ್ತಿಲ್ಲ, ನೀವು ಆಡಿದ ಆಟಕ್ಕೆ ಕಣ್ಣು ಮುಂದೆ ಬಂದೇ ಹೋದ್ಬಿಟ್ಟ.
ಹಂಗದ.
ಅದನ್ನ ತಿಳ್ಕೊಂಡ್ ಇಲ್ಲಿ ಪ್ರವಾಸಿ ಸ್ಥಳಕ್ ಬರ್ಬೇಕು.
ಹಾ
ಹಾ ಓಕೆ ಓಕೆ ಓಕೆ
ಈಗ badami ಮುಗಿತಾ?
ಮುಗೀತು.
ಬಾದಾಮಿಲಿಂದ ಹತ್ತು ಕಿಲೋಮೀಟರ್ ಹೋದ್ರ
ಪಟ್ಟದಕಲ್ಲು ಬರ್ತ, ಪಟ್ಟದಕಲ್ಲಿಂದ ಐದು ಕಿಲೋಮೀಟರ್ ಹೋದ್ರ ಐಹೊಳೆ ಬರ್ತ. ಐಹೊಳೆಯಿಂದ ಯೂಟರ್ನ್ ಆಗಿ ಒಳ್ಳೆ ಬಂದು badami ಸೇರಿದೇನ ಒಳ್ಳೆ ಚಾ ಕೊಡ್ತಾರೆ. ಚಾ ಕುಡಿದು ನಿಮ್ಮ ಮೂರು ಸೇರ್ಕೊಂಬ.
ಇಮ್ಮಡಿ ಪುಲಿಕೇಶಿ ಮಹಾರಾಜ್ಗೆ ಜೈ ಅಂದ್ ಹೋಗೋ ಚಾ ಕುಡ್ದು ಹೊತ್ನ್ಯಾಗ.
ಜೈ.
ಬ್ರೋ, ಅದೆಲ್ಲ ನನಗೆ ಲೊಕೇಶನ್ ಗೊತ್ತಿಲ್ಲ, ಯಾರಾದ್ರೂ ಒಬ್ರು ತೋರ್ಸಕ್ ಬರ್ತೀರಾ?
ಹಾ ಹೌದು ಅಣ್ಣ,
ಹಂಗ ತೋರ್ಸಕ್ ನಾವೇನು ಇಲ್ಲಿ ನೀನು ಪ್ರವಾಸಿಗ ಸ್ಥಳಕ್ಕ ಇದನ್ನ ಜಾಗ ತೋರ್ಸಕ್ ನಿಂತಿ ಅಂತ ಮಾಡಿ ನಮ್ಮ ಮಗನ ಎಮ್ಮೆ ಕಾಯಕ್ ಬಂದೀವಿ ಇಲ್ಲಿ.
ನಮ್ಮ ಎಮ್ಮಿ ಬಿಟ್ಟಿವಿ ಎಮ್ಮಿ.
ಬಾ, what is this ಹೋಗ್ಲಿ ನೀವು ಎಮ್ಮೆ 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 ಗೊತ್ತಿಲ್ಲ ಅಂದ್ರೆ ಮುಂಜಾನೆ ಚಾ ಕುಡ್ತಿಲ್ಲ ಯಾಕೆ ಸಬ ಯಾ ಹಾಲಿ
ಯಾ ಯಾ ಎಮ್ಮಿ ನನ್
ಗೊತ್ತಾಗತ್ತಿಲ್ಲ ನಿನ್ನ
ಕುಡ್ತೀವಿ
ಯಾ ನಂದಿ ಹಾ ನಂದಿನಿ ಹಾಲ್ ನನ್ ಬ್ರೋ, ಅವೆಲ್ಲ ನನಗೆ ಗೊತ್ತಿಲ್ಲ ಬ್ರೋ ಲೊಕೇಶನ್ ಪ್ಲೇಸ್.
ಪಾಕಿಟ್ನ್ಯಾಗ ಹಾಲು ಬರ್ತಾವಲ್ಲ ಅಣ್ಣ. ಏನ್ ತಲಿ ತಿಂತಾವಣ
ಗೊತ್ತಿಲ್ವಾ ಲೊಕೇಶನ್? ಲೇ ಕಲ್ಲು ತೋರ್ಲಿ ಅವಾಗ ಲೇ ನಮ್ಮ ಹಂಗ ನಿನಗ್ ಮಾಹಿತಿ ಹೇಳೋರು badami ಗೈಡ್ ಸತಕರ ಹೇಳೋರು ಲೇ ನಿನಗ.
ಸಹಿತ ಸಿಗುಲ್ಲ ನಿನಗ.
ಇಷ್ಟು ಹೇಳಿದ್ರು ಇನ್ನ ಗೊತ್ತೇ ಇಲ್ಲ ಅಂತ ಲೇವ.
ಹಾ
ಅದು ನಮಗೂ ಗೊತ್ತಿಲ್ಲಾರ್ದ ನಾ immadipulakrshi maharaj ನ ಮೈಯ ಬಂದ್ ಹೇಳ ನಿನ್ಗ.
ಅಣ್ಣ, ಹಾ ಅಣ್ಣ
ಅಲ್ಲ ಬ್ರೋ, ಯಾರಾದ್ರೂ ಒಬ್ರು ಬಂದು ತೋರಿಸ್ ಬರ್ರಿ bro.
ಅಣ್ಣ ಇವನಿಗೆ ಯಾವ ತರ ಗೊತ್ತಾ? ಕೈ ಕಾಲು ಹಿಡ್ಕೊಂಡು ಹೋಗಿ ನಮ್ಮ ಎಮ್ಮಿ ಎಲ್ಲಿರ್ತ ಅಲ್ಲಿ ಬಿಟ್ಟು ಬಂದು.
ಬಾಲೆ ತೋಲೆ ತೋಲೆ
Bro bro why bro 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 bro
ತಗೋ ತಗೋ,
ತೋಲೆ ಮಾಡ್ಬೇಕು.
ಬಿಡು ಬಿಡು, ನೋಡ ನೋಡ, ಹೋಗಿ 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 ಅವನ್ನ
mummy mummy ಯಪ್ಪ mummy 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 ಇಲ್ಲ ಯವ್ವ ಯವ್ವ ಯವ್ವ
ಮಾಮ್ಯ ಮಾಮ್ಯ ಅಣ್ಣ ಯಾವ
ಹೋಗಿ ಹೋಗಿ.
ಯವ್ವ ಯವ್ವ ಯವ್ವ
ಅದ ಮಮ್ಮಿ ಮಗ ಮಮ್ಮಿ
ಯವ್ವ. ಇಲ್ಲ ಇಲ್ಲ ಬ್ರೋ, ಈಗೆಲ್ಲ ಸ್ವಲ್ಪ ಗೊತ್ತಾಯ್ತು ಗೊತ್ತಾಯ್ತು ಪ್ಲೇಸ್
ಗೊತ್ತಾಯ್ತಾ?
ಗೊತ್ತಿಲ್ಲ
ಗೊತ್ತಾಯ್ತು ಗೊತ್ತಾಯ್ತು.
ಗೊತ್ತಾಯ್ತು ಬ್ರೋ, ಗೊತ್ತಾಯ್ತು ಗೊತ್ತಾಯ್ತು.
ಹೇಳ immadipulakrshi maharaj ಯಾರು ಹೇಳ?
ದಕ್ಷಿಣ ಪಥೇಶ್ವರ ಮಹಾರಾಜ್ ಕಿ ಮಡಿಪುಲ್ಕೇಶಿಗೆ.
ಜೈ ಜೈ.
ಹಿಂಗ ಅನ್ಕೊಂತ ಹೋಗೋ ಎಲ್ಲಾರು ಹೇಳ್ತಾರ ನಿಮಗೆ.
ಹ್ಮ್
ಬ್ರೋ, ನೀವು ಹೇಳಿದ್ದೆಲ್ಲ ನಂಗೆ ಅರ್ಥ ಆಯ್ತು, ಗೊತ್ತಾಯ್ತು. ಆದ್ರೂ ಒಬ್
ಗೊತ್ತಾಗ್ಲಿಕ್ಕಂದ್ರ ಹೇಳ, ಇನ್ನೇ ಅರ್ಥ ಮಾಡಿಸ್ತೀವಿ.
ಹಾ
ಇಲ್ಲ ಬ್ರೋ, ಆದ್ರೂ ಒಬ್ರು ತೋರ್ಸಕ್ ಬನ್ನಿ ಬ್ರೋ ಇದನ್ನ ಪ್ಲೇಸ್ ಎಲ್ಲ ಲೊಕೇಶನ್.
ಅಣ್ಣ ಮತ್ತೆ ತಲೆ ಬಿಸಿ ಮಾಡ್ತಾವನೆ ನಾವು.
ಲೇ ಟ್ರಾವೆಲ್ ಗಿರಾಕಿ ನೀ ಯಾಲಿಲ್ಲ ಏ ನೀನು ಬಾ ನಾವು
ನಾವೇನ್ ಮಾಡಾತ್ತೀವಿ ಅಣ್ಣ?
ಇಲ್ಲ ಬ್ರೋ, ಸ್ವಲ್ಪ ಕನ್ಫ್ಯೂಸ್ ಕನ್ಫ್ಯೂಸ್ ಆಗ್ತಿದೆ ಬ್ರೋ.
ಅಣ್ಣ ಅಣ್ಣ ಹಿಡ್ಕೊ, ಮತ್ತೆ ಹೇಳ್ತೀನಿ ಹಿಡ್ಕೊ
ಅದನ್ನ ಕನ್ಫ್ಯೂಷನ್ ಕ್ಲಿಯರ್ ಮಾಡ್ತೀವಿ ಬಾ. ಏನ್ರ ಅನ್ಸು.
ಅಣ್ಣ, ಹಿಡ್ಕೊ ಇನ್ನೊಂದು ಹೇಳ್ತೀನಿ.
ಬಾ.
ಅಲ್ಲಿ ನಾವೇನ್ ಕೆಲಸ ಮಾಡಾಕತ್ತೀವಿ ಅನ್ನೋದು ತೋರ್ಸುಂಬಾ ಇಲ್ಲಿ.
ಬ್ರೋ ಬ್ರೋ ಮತ್ತೆ ಹೋಗಿಬೇಡಿ Bro bro bro.